ನಾನೊಂದು ಐದಾರು ದಿನ ಶೂಟಿಂಗ್ ಮಾಡಿದೆ ಅಣ್ಣ. ನಮ್ಮ ಡಿ ಬಾಸು, ನಾನು ಸುಮ್ಮನೆ ಸೈಡಲ್ಲಿ ಅವ್ರದ್ದು ಶೂಟಿಂಗ್ ಅವ್ರು ಮುಗಿಸ್ಕೊ ಹೋಯ್ತಾ ಇದ್ರು ಅಣ್ಣ. ನಾನು ಸುಮ್ಮನೆ ಸೈಡಲ್ಲಿ ನಿಂತಿದ್ದೆ. ಕರೆದ್ಬಿಟ್ಟು ಮಾತಾಡ್ಸಿದ್ರು, ಏಯ್ ಬರ್ರಿ ಇಲ್ಲಿ ಅಂತ. ನಾನು ಹಿಂಗೆ ಹಿಂಗೆ ಸುತ್ತ ಸುತ್ತ ಎಲ್ಲ ನೋಡ್ತಾನೆ, ಯಾರೋ ಬೇರೆಯವ್ರು ಕರೀತಾರೆ, ಏಯ್ ನಿಮ್ಮನ್ನೇ ಬರ್ರಿ ಇಲ್ಲಿ, ಏಯ್ ಸಖತ್ತಾಗಿ ಮಾಡ್ತೀರಿ ಕಾಮಿಡಿ, ನಿಮ್ಮ ಕಾಮಿಡಿ ಎಲ್ಲ ನೋಡ್ತಾ ಇರ್ತೀನಿ ನಾನು, ಏನೋ ಪ್ರಾಪರ್ಟಿ ಕಾಮಿಡಿ ಎಲ್ಲ ಸಖತ್ತಾಗಿ ಮಾಡ್ತೀರಿ ನೀವು, ಏನೋ ಬಂದ್ಮೇಲೆ ನೂರು ಇಕ್ಕಿದ್ರೆ ಬನ್ನೂರು ಹಂಗೆಲ್ಲ ಇದು ಮಾಡೋರು. ನನಗೆ ಹೆಂಗ್ ಆಗ್ಬಿಡ್ತಂದ್ರೆ ನಮಗೆ ಅಯ್ಯಪ್ಪ, ದರ್ಶನನೇ ಎಲ್ಲ ನೋಡ್ತಾವ್ರಲ್ಲ, ನಮ್ದು ಇದೆಲ್ಲ ನೋಡೋರಲ್ಲ ಅಂತ ಸಖತ್ ಖುಷಿ ಆಗ್ಬಿಡ್ತು ಅಣ್ಣ. ಅದೇ ಅದು ರಿಲೀಸ್ ಆದಾಗ ಹೊರಗಡೆ ಇದ್ದರೆ ನಾನು ಥಿಯೇಟ್ರಲ್ಲಿ ಹೋಗೆಲ್ಲ ನೋಡಿ ಇದು ಮಾಡ್ತಿದ್ದೆ.
ಎಸ್, ಈಗ
ಡೆವಿಲ್ ಸಿನಿಮಾದಲ್ಲಿ, ನಮ್ಮ ಡಿ ಬಾಸ್ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದೀನಿ ಅಂತ ಮಾಡ್ಬಿಟ್ಟು ಡಬ್ಬಿಂಗ್ ಎಲ್ಲ ಮುಗಿಸ್ಬಿಟ್ಟು ಬಂದಿದ್ದೆ ಅಣ್ಣ. ಯಾವಾಗ ರಿಲೀಸು ಅಂತ ಗೊತ್ತಿರಲಿಲ್ಲ. ಅದು ರಿಲೀಸ್ ಇವಾಗ ಆಗ್ಬೋದು, ಅವಾಗ ಆಗ್ಬೋದು, ಇದೇ ನಡೀತಿತ್ತು. ಇವಾಗ ಆಗ್ಬೋದು ಆಗ್ಬೋದು. ಹೊರಗಡೆ ಬಂದ್ಮೇಲೆ ಗೊತ್ತಾಗಿದ್ದು ರಿಲೀಸ್ ಆಗೈತೆ ಡಿ ಬಾಸ್ ಸಿನಿಮಾ ಅಂತ.
ಎಸ್, ಫೈನಲಿ ರೈತರ ಮಗ, ಬಡವರ ಮಕ್ಕಳು.